ಛೇ, ಇದೇನಿದು? ಅರವಿಂದ್ ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿ ಇಲ್ಲೆಲ್ಲೂ ಅವನ ಸುಳುವೇ ಇಲ್ಲಲ್ಲ. ಅವನು ಬರ್ತೀನಿ ಅಂತ ಹೇಳಿದ ಸಮಯಕ್ಕೆ ನಾನು 10 ನಿಮಿಷ ತಡವಾಗಿ ಬಂದಿದ್ದೀನಿ. ಆದರೂ ಇಲ್ಲೆಲ್ಲೂ ಅವನು ಸುಳುವೇ ಇಲ್ಲ. ಛೇ ಛೇ, ಅವನು ನನ್ನ ಪ್ರೀತಿಗೆ ಮೋಸ ಮಾಡುವಂತನಲ್ಲ. ನನ್ನ ಪ್ರೀತಿಗೆ ಅವನು 10 ವರ್ಷ ಬೇಕಾದ್ರೂ ನನ್ನ ಪ್ರೀತಿಗಾಗಿ ಕಾಯ್ತಾ ಇರ್ತಾನೆ. ಕಾಲೇಜ್ ಹೀಗೆ ಹತ್ರ ಇದೆ, ನಾನೇ ಅವನನ್ನ ಕರ್ತ್ಕೊಂಡು ಬಂದ್ಬಿಡ್ತೀನಿ.
ಏನಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರಪಟ್ಟು ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಹರಗಿಡಿ ಅಂತರಂಗವನ್ನು ಬಯಸಿ ತಕ್ಕ ಸಮಯಕ್ಕೆ ಸಿಗಲಾರದ ಹಕ್ಕಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೆ?
ಏನು, ನೀನ್ ನನ್ನ ಕಂಡು ಭಯ ಪಡೋದಕ್ಕೆ ನನ್ನನ್ನೇನು ಕೂಳು ಕಾಣದ ದೆಕ್ಕೇಡೆ ಹೆಣ್ಣು ಅಂತ ತಿಳ್ಕೊಂಡಿದ್ಯಾ? ನೋ ವೇ, ಸಾಧ್ಯವೇ ಇಲ್ಲ. ಎತ್ತವರ ಆಶ್ರಯವನ್ನ ಪಡೆದಿರುವ ಒಳ್ಳೆ ಒಲವುಳ್ಳ ಹಕ್ಕಿ ನಾನು. ಅಷ್ಟೇ ಅಲ್ಲ, ಆಕಾಶದಲ್ಲಿ ಹಾರಾಡುವ ಹಕ್ಕಿ ಪಕ್ಷಿಗಳನ್ನ ಕುಕ್ಕಿ ತಿನ್ನೋದಕ್ಕೆ ಬರೋ ನಿನ್ನಂತ ರಣಹದ್ದುಗಳನ್ನ ತೊಂಡ ತೊಂಡಾಗಿ ಕತ್ತರಿಸಿ ಹಾಕುವ ಹಠಮಾರಿ ಹಕ್ಕಿ ಕಣೋ ನಾನು. ಏ ಮಾಂತೇಶ, ನಾನು 3 ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಯಾವಾಗ್ಲೂ ನನ್ನ ನಿನ್ನ ಕಾಮಪಾಶದಲ್ಲಿ ಬೀಳ್ಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ಯಾ. ಹೆಜ್ಜೆ ಹೆಜ್ಜೆಗೂ ನನ್ನ ನಿನ್ನ ಆಧೀನದಲ್ಲಿ ವಶ ಪಟ್ಕೊಳ್ಳೋದಕ್ಕೆ ನೋಡ್ತಾ ಇದ್ಯಾ. ಯಾಕೋ ಒಂದು ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಮಾರ್ಕೆಟ್ ಅಲ್ಲಿ ಮಾರುವ ಹಣ್ಣು ಅಂತ ತಿಳ್ಕೊಂಡಿದ್ಯೋ ಅಥವಾ ಕಾಲಿಂದ ಒದೆಯುವ ಧೂಳು ಅಂತ ತಿಳ್ಕೊಂಡಿದ್ಯೋ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿ ಹಾಲೆಂದು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆ ಹಣ್ಣು ಪವಿತ್ರ ಪಾತ್ರೆಯಲ್ಲಿ 3 ವರ್ಷದಿಂದ ಹಾಲಾಗಿ ಕಂಡಿತು. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಎಪ್ಪೆ ಬಿಟ್ಟ. ಹಾಲಿನಿಂದ ನೀನು ಮೊಸರಾಗಿ ಮೇಲೆ ನನ್ನ ಮುಂದೆ ನಿಂತಿರುವೆ. ಈ ಬತ್ತನ್ನು ನಾನು ಕಳೆದುಕೊಂಡರೆ ತುಪ್ಪವಾಗಿ ಆ ದೇವರಿಗೆ ಮೀಸಲಾಗುವೆ.
ಅದಕ್ಕಾಗಿ ನಿನ್ನನ್ನು ನಿನ್ನ ಯೌವನವನ್ನು ಯಾರು ಕಣ್ಣಿಗೆ ಕಾಣದಂತೆ ಕದ್ದು ತಿನ್ನಲು ಬಂದಿದ್ದೇನೆ ಅಂಬಿಕಾ. ನನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲವಾದರೆ ಆ ಬೆಣ್ಣೆಯನ್ನು ಕದ್ದು ತಿನ್ನುವ ಹೆಸರಲ್ಲ ಈ ಕಟುಕ.
ಕಟುಕ? ನಿನ್ನಂತ ಕಟುಕನಿಗೆ ಎದುರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾಗಿದ್ದೆ ನಿಜವಾದ್ರೆ ಬೆಣ್ಣೆಯ ಪಾತ್ರೆಯೋ ಬಲು ಭದ್ರವಾಗಿದೆ. ಹಾಗಂತ ಕೈಗೆ ಸಿಗದ ಬೆಣ್ಣೆಗೆ ನೀನು ಕೈ ಹಾಕಿದ್ದೆ ನಿಜವಾದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆಯಲ್ಲ, ಭತ್ತದ ಬರೆಗಳು ಅಷ್ಟೇ.
ಹುಚ್ಚ ಹುಚ್ಚ ಎಣ್ಣೆ ಮನ ಬಂದಂತೆ ಮಾತನಾಡಿದರೆ ನನ್ನ ಇಚ್ಛೆಯನ್ನು ಚುಚ್ಚೀಕರಿಸಿದ್ದೆ ಆದರೆ ನಿನ್ನ ಬಾಳ ನುಚ್ಚು ನಾರಾದಂತ ಖಂಡಿತ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ, ಈಜಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆಯಲ್ಲಿ ಎಂತ ಹಠ ಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟು ಹೆಣ್ಣೊಂದು ಎಂದು ಬಿಟ್ಟವನಲ್ಲ, ಬಿಡುವುದೇ ಇಲ್ಲ ಈ ಮಾಂತೇಶ.
ಮೊಚ್ಚೋ ಬಾಯಿ ಸಾಕು. ಏಯ್, ಇಚ್ಛೆ ಇಲ್ಲದ ಹೆಣ್ಣನ್ನ ಮನಸಾಸೆಯನ್ನ ಈಡೇರಿಸ್ಕೊಡೋದಕ್ಕೆ ನೀನು ಕರ್ದಿದ್ದೆ ನಿಜವಾದ್ರೆ ನಿನ್ನ ರುಂಡವನ್ನ ಚೆಂಡಾಡುವ ಚಾವಣಿ ನಾನಾಗಬೇಕಾಗತ್ತೆ. ಅಷ್ಟೇ ಅಲ್ಲ, ನಿನ್ನ ರಕ್ತವನ್ನ ಘಟ ಘಟನೆ ಕುಡಿಯುವ ರಾಕ್ಷಸಿ ನಾನಾಗಬೇಕಾಗತ್ತೆ. ಒಲ್ಲದ ಹೆಣ್ಣನ್ನ ಮೈ ಒಪ್ಪಿಸಿಕೊಳ್ಳತಿ ಬರ್ತೀನಿ ಅಂತ ಹೇಳಿದ್ದೆ ನಿಜವಾದ್ರೆ ಹುತ್ತದಲ್ಲಿರುವ ಹಾವನ್ನ ಕೆಣಕಿದಂತೆಯೇ ಸರಿ. ಅದರಂತೆ ನಿನಗೆ ಮುನ್ನೆಚ್ಚರಿಕೆ ಕೊಟ್ಟು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಆದ್ರೂ ಇನ್ನು ಮುಂದೆ ಸ್ವಲ್ಪ ಎಚ್ಚರದಿಂದ ಬದುಕದನ್ನ ಕಲೆ.
ಅಂಬಿಕಾ, ನಿನ್ನ ಎತ್ತರದ ಉಪದೇಶದ ತತ್ವಗಳು ನನ್ನ ಚಪ್ಪಲೆ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠ ಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟು ಹೆಣ್ಣು ಬಿಟ್ಟು ಬಿಡುವನಲ್ಲ ಈ ಮಾಂತೇಶ. ಅದಕ್ಕಾಗಿ ನನ್ನ ಘಟವುರಳಿನ ಚಿಂತೆಯಲ್ಲ, ಘನತೆಯನ್ನು ಕಳೆದುಕೊಳ್ಳುವ ಏಡಿ ನಾನಲ್ಲ. ಹುತ್ತದಲ್ಲಿರುವ ಹಾವನ್ನು ಕೆಣಗಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಿಂದ ತಿಳಿದುಕೊಂಡಿದ್ದೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯಲ್ಲಿ ನೃತ್ಯ ಆಡಿಸುವ ಮಹಾ ನಿಪುಣ ನಾನು. 10 ಹಾವಿನ ವಿಷಯವನ್ನು ನುಂಗಿ ದೈಕಿಸಿಕೊಳ್ಳ ಧೈರ್ಯ ಈ ಮಹಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ.
ಅಂತ ನಿನ್ನಂತ ಒಂದು ಸಣ್ಣ ಜಾತಿ ಹೆಣ್ಣು ನನ್ನ ಕಣ್ಣಲ್ಲಿ ಹುಳವಾಗಿ ಕಾಣುವುದು.
ಏ ಮಾಂತೇಶ, ಬಾಯಿಗೆ ಬಂದಂತೆ ಮಾತನಾಡಿ ನನ್ನ ಕೋಪವನ್ನ ಕೆಂಡದಂತೆ ಮಾತನಾಡಬೇಡ. ನನ್ನಂತ ಹೆಣ್ಣನ್ನ ಕೆಣಕಿದ ಭಾರತದ ಇತಿಹಾಸದಲ್ಲಿ ಒಂದೊಮ್ಮೆ ಹಳೆ ಪುರಾಣವಾದ ಪುಟಗಳನ್ನ ಒಂದೊಮ್ಮೆ ತಿರುವಿ ನೋಡು, ಆಗ ಗೊತ್ತಾಗತ್ತೆ ಗರತಿಯರ ಕತೆ ಎಂಥದ್ದು ಅಂತ. ಮೇನಕೆಗಾಗಿ ಭಸ್ಮಾಸುರ ಮಣ್ಣನ್ನ ಮುಕ್ಕಿದ್ದ, ಏನ ಸೀತೆಗಾಗಿ ರಾವಣ ಮಣ್ಣನ್ನ ಮುಕ್ಕಿದ, ಏನ ದ್ರೌಪದಿಗಾಗಿ ದುಶ್ಯಾಸನ ಮಣ್ಣನ್ನ ಮುಕ್ಕಿದ್ದ. ಲೇ, ಎಂತ ಎಂತವರೇ ಮಣ್ಣನ್ನ ಮುಕ್ಕಿದ ಮೇಲೆ ನೀನ್ ಯಾವ ಲೆಕ್ಕನ? ಐ, ಹೊರಟು ಹೋಗೋ ಇಲ್ಲಿಂದ. I say get out.
ಹೊರಟು ಹೋಗಲು ಬಂದಿಲ್ಲ ಅಂಬಿಕಾ. ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರಿದ ಹೆಣ್ಣನ್ನು ರೋಡಿನಲ್ಲಿ ನಿಲ್ಲಿಸಿ ಮಾತನಾಡುತ್ತಿರಲಿಲ್ಲ. ಹುಚ್ಚ ಹೆಣ್ಣೆ, ಹೆಣ್ಣಿನ ಇತಿಹಾಸವನ್ನು ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷವನ್ನು ತಿರುಗಿ ನೋಡು, ನಂತರ ಗೊತ್ತಾಗುತ್ತದೆ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣವನ್ನು ಕಳೆದುಕೊಳ್ಳಲು ಸಿದ್ಧವಾಗಿದ್ದಾನೆ. ಹಣ, ಆಸ್ತಿ, ಅಂತಸ್ತು ಎಲ್ಲ ಸರ್ವನಾಶವಾದರೂ ಚಿಂತೆಯಲ್ಲ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೆ ಪರವಾಗಿಲ್ಲ, ಹಿಟ್ಟು ಆಳಬೇಕೆಂದು ಕೆಟ್ಟ ಆಟದವನು ಈ ಮಾಂತೇಶ. ಅಂಬಿಕಾ, ಅಂಬಿಕಾ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲದಂತಾಗಿದೆ.
ಬೇಡ ಮಾಂತೇಶ, ಒಂದೇ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ ಆದ್ರೆ ನನ್ನ ಹಣೆ ಆಗಿದೆ ನೋಡು. ನಿನ್ನ ಕೆಟ್ಟ ಅಜ್ಞಾನದಿಂದ ಸುಜ್ಞಾನವನ್ನ ಸುಡಬೇಡ. ಹಾಗಂತೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕೋದಕ್ಕೆ ಬಂದಿದ್ದೆ ನಿಜವಾದ್ರೆ, ಏ ಮಾಂತೇಶ, ಇವತ್ತೇ ನಿನ್ನ ಜೀವನದ ಅಂತ್ಯ ನನ್ನ ಕೈಯಲ್ಲಿ, ಮರಿಬೇಡ ಕಣ ಮೂರ್ಖ.
ಲೇ ಅಂಬಿಕಾ, ನಿನ್ನ ಅಂತ್ಯ ಕಾಣುವ ಮುಂದೆ ನನ್ನ ನಾಟಕದ ನಾಂದಿ ಪ್ರಥಮ ಬಾರಿಗೆ ಪ್ರಾರಂಭವಾಗಲಿದೆ. ನನ್ನ ನಾಟಕದ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ನನಗೆ ಚೆನ್ನಾಗಿ ಗೊತ್ತು. ನನ್ನ ನಾಟಕದಲ್ಲಿ ನೀನು ನಾಯಕಿ ಆದರೂ ಸರಿ, ಖಳನಾಯಕಿ ಆದರೂ ಸರಿ, ನಿನ್ನನ್ನು ಮುಟ್ಟಲೇಬೇಕು.
ಬೇಡ ಮಾಂತೇಶ, ನನ್ನನ್ನ ಕೆಣಕಿ ಅವಮಾನಕ್ಕೆ ಈಡಾಗಬೇಡ. ಸ್ವಲ್ಪ ನನ್ನ ಮಾತನ್ನ ಕೇಳು.
ಇದು ಹೇಳುವುದಕ್ಕೆ ಕೇಳುವುದಕ್ಕೆ ಸಮಯವಲ್ಲ, ನಾವಿಬ್ಬರು ಸರಸವಾಡುವುದೇ ಉತ್ತಮ ಅವಕಾಶ.
ಹಾಗಾದ್ರೆ ನನ್ನ ಮಾತಿಗೆ ಮರ್ಯಾದೆ ಕೊಡುವ ಮನುಷ್ಯ ನೀನಲ್ಲ. ಕತ್ತೆಗೆ ಒಳ್ಳೆಯ ಬುದ್ಧಿ ಮಾತು, ಬುದ್ಧಿಯ ಮಾತನ್ನ ಕೇಳಲಿಲ್ಲದ ಕತ್ತೆಗೆ ಯಾವತ್ತು ಲತ್ತೆಯ ಪೆಟ್ಟು.
ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟು ಮತ್ತಟ್ಟು ರಚಿಕೆತ್ತಿ ಯಾವ ಎಣ್ಣೆ. ಈಗ ನಾನು ಎಡೆದುಳಗಡ ಸರ್ಪ. ಈ ಸರ್ಪ ಯಾವಾಗ ಕಡಿ ನಿನ್ನನ್ನು ಕೊಚ್ಚುತ್ತದೆಯೋ ಗೊತ್ತಿಲ್ಲ. ಈ ಕೋರಗೆದ್ದ ಕಟ ಸರ್ಪ ಅಂಬಿಕಾ 10 ಕೊಲೆ ಮಾಡಿ ದಕ್ಕಿಸಿಕೊಳ್ಳ ಧೈರ್ಯ ಈ ಮಾತೇಶನಕ್ಕೆ ಮನೆತನಕ್ಕೆ ಉಂಟು. ನೀನು ನಿಂತ ನೆಲದ ಮೇಲೆ ನಿನ್ನನ್ನು ಗುಂಡುಟ್ಟು ಕೊಲ್ಲಬಹುದಾಗಿತ್ತು. ಅದು ಹೇಗೆ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ ಗೊತ್ತೇ? ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ. ಇದೇ ರೀತಿ ನೀನು ಮುಂದೆ ಧಿಕ್ಕರಿಸಿದ್ದೆ ಹೋದರೆ ನಿನ್ನ ಬಾಳಿಗೆ ಬೆಂಕಿ ಬೀಳೋದಂತೂ ಖಂಡಿತ. ಅಂಬಿಕಾ, ಅಂಬಿಕಾ, ನೀನೆಷ್ಟೇ ನನ್ನನ್ನು ತಿರಸ್ಕರಿಸಿದರು ನಾನು ಮಾತ್ರ ನಿನ್ನನ್ನು ಬಿಡಲಾರೆ. ಬಾ ಅಂಬಿಕಾ, ನೀನಿಲ್ಲದೆ ನನ್ನ ಬಾಳಿಲ್ಲ, ನೀನೇ ನನ್ನ ಪ್ರಾಣ.
ಪ್ರಿಯಕರ, ನಿನಗಾಗಿ ನಾನು ಬಂದಿರುವೆನಲ್ಲ.
ಸಂಗಾತಿಯೇ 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 ಸಂಗಾತಿಯೇ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಗೆದ್ದ ಚೋರ ನಮ್ಮ ಪ್ರೇಮ ಅಮರ. ಮನವ ಗೆದ್ದ ಚೋರ ನಮ್ಮ ಪ್ರೇಮ ಅಮರ. ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ನೀತಿ ನೂರು ರಾಗ ಆಡಿದೆ, ನಿನ್ನ ಕಣ್ಣೋಟ ಒಳವ ಮೈ ಮಾಟ ಮೋಡಿ ಮಾಡಿದೆ.
ನೀನ ಜೀವ ನೀನ ಭಾವ ಎಂದು ನನ್ನ ಪಾಲಿಗೆ. ಮನದ ಮನದಲ್ಲಿ ಪ್ರೇಮವು ಚೆಲ್ಲಿ ನಿಂತು ನನ್ನಲ್ಲಿ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ಕಂಡಿತು.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ಕಂಡಿತು.
ಕೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ಕೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ಸಂಗಾತಿಯೇ, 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 ಸಂಗಾತಿಯೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಮಿನುಗುತ್ತಾರೆ, ನಿನ್ನ ಮನವು ತೋರೆ. ಮನವ ಕೆಟ್ಟ ಚೋರ, ನಮ್ಮ ಪ್ರೀತಿಯ ಮರ, ಸ್ವರ್ಗದ ಚಂದಿರ, ಚಂದಿರ, ಚಂದಿರ.